ಕಣ್ಣಿಗೆ ಕಾಣುವ ದೇವರು. ಈ ಮೂರು ಜನ ದೇವರಿಗೆ ನಾವು ನಮಿಸೋದನ್ನು ಕಲಿತ್ರೆ ನಮ್ಮಲ್ಲಿ ಅಜ್ಞಾನ ಅನ್ನೋದಿರೋದಿಲ್ಲ, ನಾವು ಸುಜ್ಞಾನಿಗಳಾಗಿರ್ತೇವೆ. ಇನ್ನು ಆನಿಂದ ಆರೋಗ್ಯ, ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಏನು ಅಂತ ಹೇಳಿದೆ. ಆನಿಂದ ಆನೆ, ದಸರಾ ಆನೆಗಳು ನೋಡಿದ್ರಲ್ಲ, ಆನೆ ಅಂತಂದರೆ ಆನಿಂದ ಆನಂದ, ನೇನಿಂದ ನೆಮ್ಮದಿ. ನಾವು ನೆಮ್ಮದಿಯಿಂದ ಇರಬೇಕು ಅಂತಂದರೆ ಈ ಸಿಟ್ಟು ಸೊಕ್ಕು ಬಿಟ್ಟು ಬಿಟ್ಟು ಎಲ್ಲರನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು ಕಲಿತ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಆನಂದನೂ ಚೆನ್ನಾಗಿರುತ್ತೆ. ಯಾಕೆ ನಾನು ಆನೆ ಅಂದೆ ಅಂದರೆ, ಆನೆ ಏನು ಮಾಡುತ್ತೆ? ನಾಯಿ ಬೊಗಳ್ತಾ ಇದ್ದರೆ ಆನೆ ನಿಂತು ಮತ್ತೆ ಬೊಗಳಕ್ಕೆ ಶುರು ಆಗುತ್ತಾ? ಅದ್ರ ಜೊತೆ ಕಚ್ಚಕ್ಕೆ ಹೋಗುತ್ತಾ? ಇಲ್ಲ, ಅದು ತನ್ನ ಪಾಡಿಗೆ ತಾನು ಹೋಗ್ತಾ ಇರುತ್ತೆ. ನಿಮ್ಮ ಜೀವನದಲ್ಲೂ ಹಾಗೆ, ಯಾರೇ ಒಂದು ಮಾತಂದರು ಏನೇ ಅಂದರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅವ್ರ ಜೊತೆಗೆ ಜಗಳಾಡಕ್ಕೆ ನಿಲ್ದೇ ನೀವು ನಿಮ್ಮ ಕೆಲಸದ ಕಡೆಗೆ ಗಮನ ಕೊಡಬೇಕು, ಅದು ಭಾಳ ಮುಖ್ಯ. ಇದನ್ನು ನಾನು ನನ್ನ ಬದುಕಿನಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಯಾವತ್ತೂ ಯಾರು ಏನೇ ಜಗಳಕ್ಕೆ ಬಂದರೂ ನೀವು ಅಲ್ಲಿಂದ ಬಿಟ್ಬಿಡಬೇಕು. ನೀವು ಜಗಳಾಡ್ಕೊಳ್ಳೋದು, ಕೂಗಾಡೋದು, ಕೂಗಾಡೋದು, ನಾವು ನಮ್ಮ ಕೆಲಸ ಮಾಡ್ತೀವಿ ಅನ್ನೋದನ್ನು ಕಲಿಬೇಕು. ಇನ್ನು ಈನಿಂದ ಇಷ್ಟಪಟ್ಟು ಕಲಿಬೇಕು. ಈನಿಂದ ಒಂದು ಹೆಸರು ಹೇಳಿ, ಇಲಿ. ಇಲಿಗಳ ಹಾಗೆ ನಾವು ಎಲ್ಲ ಅದು ಕಚ್ಚಿದೆ ಇದು ಕಚ್ಚಿದೆ ಅಂತ ರ್ಯಾಟ್ ರೇಸ್ನಲ್ಲಿ ಇರಬಾರ್ದು. ಇನ್ನೊಂದು ಈ ಹೇಳಿ, ಇರುವೆ. ಇರುವೆಗಳ ಹಾಗೆ ಇರ್ಬೇಕು ನಾವು. ಯಾಕೆ ಇರುವೆ? ಇರುವೆಗಳು ನೋಡಿ ಸಾಲಲ್ಲೇ ಹೋಗುತ್ತೆ. ನೀವು ಕೂಡ ಶಿಸ್ತಿನಿಂದ ಸಾಲಲ್ಲಿ ಹೋಗೋದನ್ನ ಕಲಿಬೇಕು. ಇನ್ನೊಂದು ನೋಡಿ, ಇರುವೆಗೆ ಸರಿಯಾಗಿ ಸಿಹಿ ಎಲ್ಲಿದೆ ಬೆಲ್ಲ ಎಲ್ಲಿದೆ ಅಂತ ಗೊತ್ತಿದ್ದು ಅಲ್ಲಿಗೆ ಕರೆಕ್ಟಾಗಿ ಹೋಗುತ್ತೆ. ನೀವು ಕೂಡ ತಪ್ಪು ದಾರಿಗೆ ಹೋಗದೇ ಒಳ್ಳೆಯದಕ್ಕೆ ಹೋಗಬೇಕು. ಹಾಗಾಗಿ ಇರುವೆಗಳು ತಮಗಿಂತಲೂ ಭಾರ ಹೊತ್ಕೊಂಡು ಹೋಗುತ್ತೆ. ಹಾಗಾಗಿ ನಾವು ಇರುವೆಗಳ ಹಾಗೆ ಶಿಸ್ತಿನಿಂದ, ಸಂಯಮದಿಂದ, ಸಂತೋಷದಿಂದ ಇರೋದನ್ನು ಕಲಿಬೇಕು. ಇನ್ನು ದೊಡ್ಡ ಈ, ದೊಡ್ಡ ಈಗೇನು? ಈಶ್ವರ. ಈಶ್ವರ ನಮ್ಮೆಲ್ಲರಿಗೂ ಪರಮಾತ್ಮ. ಆ ಈಶ್ವರನ ಒಬ್ಬ ಪೂಜಾರಿ ಬಹಳ ಪೂಜೆ ಮಾಡ್ತಾ ಇದ್ನಂತೆ ಇಷ್ಟಪಟ್ಕೊಂಡು. ಒಂದು ದಿನ ಮಹಾಪೂರ ಬಂತು. ಇಲ್ಲಿ ಬೀದರ್ನಲ್ಲಿ ಮಹಾಪೂರ ಬರೋದಿಲ್ಲ, ಬೇರೆ ಕಡೆ ಬರುತ್ತೆ. ಮಹಾಪೂರ ಬಂದಾಗ ಏನಾಗಿ ಹೋಗ್ಬಿಡ್ತು, ಅವನು ಕಂಬ ಹಿಡ್ಕೊಂಡು ಇದ್ದ. ಅಷ್ಟೊತ್ತಿಗೂ ಒಂದು ತೆಪ್ಪ ಬಂತು. ಪೂಜಾರಪ್ಪ ಬನ್ನಿ ಬನ್ನಿ ಅಂತ ಕರೆದ್ರು. ಬನ್ನಿ ಬನ್ನಿ ಅಂತ ಕರೆದ್ರೆ ಪೂಜಾರಪ್ಪ, ಇಲ್ಲ ಇಲ್ಲ, ನಾನು ಈಶ್ವರನ ಭಕ್ತ, ಈಶ್ವರನ ನೋಡ್ಕೋತಾನೆ ಅಂತ ಹೇಳಿದ್ರು. ಆವಾಗ ಅವರು ಕೊಟ್ಟೋಗ್ಬಿಟ್ರು, ಬೇರೆಯವ್ರನ್ನೆಲ್ಲ ಕರ್ಕೊಂಡು ಕೊಟ್ಟೋದ್ರು. ಇನ್ನೂ ಸ್ವಲ್ಪ ನೀರು ಬಂತು, ಮೇಲಕ್ಕೆ ಬಂದ. ಆವಾಗ ಒಂದು ಚಿಕ್ಕ ನಾವು ಬಂತು, ಬನ್ನಿ ಪೂಜಾರಪ್ಪ ಅಂತ ಕರೆದ್ರು. ಇಲ್ಲ ಇಲ್ಲ, ಈಶ್ವರನಿದ್ದಾನೆ, ನಾನು ಕಾಯ್ತೀನಿ ಅಂತ ಅವ್ರು ಹೊಟ್ಟೋದ್ರು. ಮುಂದೆ ಮೇಲಕ್ಕೆ ಬಂದ್ಬಿಡ್ತು ನೀರು. ಕಳಶ ಹಿಡ್ಕೊಂಡು ಗಟ್ಟಿಯಾಗಿ ತಬ್ಕೊಂಡಿದ್ದಾನೆ, ಕಳಶ ಹಿಡ್ಕೊಂಡಿದ್ದಾನೆ. ಮೇಲಿಂದ ಹೆಲಿಕಾಪ್ಟರ್ ಬಂದು ಹಗ್ಗ ಹಾಕ್ಬಿಟ್ಟು ಬನ್ನಿ ಅಂತ ಕರೆದ್ರು. ಇವನು ಇಲ್ಲ ಅಂತ ಕೈ ಎತ್ತಾ ಇದ್ದಂಗೆ ಕೊಚ್ಕೊಂಡು ಹೋಗೇ ಬಿಟ್ಟ. ಒಳ್ಳೆ ಮನುಷ್ಯ ಆಗಿದ್ರಿಂದ ಹೋದ ಸ್ವರ್ಗದ ಹತ್ತಲ್ಲಿ. ಅಲ್ಲಿ ದೇವ್ರು ಕೇಳಿದ್ರು. ಇವನು ಕೇಳ್ತಾನೆ ದೇವ್ರಿಗೆ, ನಾನು ಇಷ್ಟು ಭಕ್ತಿಯಿಂದ ಜೀವನ ಎಲ್ಲ ಪೂಜೆ ಮಾಡಿದೆ ನಿನಗೆ, ನೀನು ನನಗೆ ಸಹಾಯಕ್ಕೆ ಬರಲೇ ಇಲ್ವಲ್ಲ ಅಂತ. ಆವಾಗ ದೇವ್ರು ಹೇಳಿದ್ರು, ಅಲ್ಲ ಹುಚ್ಚಪ್ಪ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ನಾನು ಸಹಾಯ ಹಸ್ತವನ್ನು ಕೊಟ್ಟೆ, ನೀನೇ ನನ್ನ ಕೈ ಹಿಡಿದೇ ಇದ್ರೆ ನಾನೇನು ಮಾಡಲಿ ಅಂತ ಅಲ್ವಾ? ಹಾಗಾಗಿ ಬದುಕಿನಲ್ಲಿ ಮೊದಲು ನಿಮಗೆ ಸಹಾಯ ಹಸ್ತ ನಿಮ್ಮ ತಂದೆ ತಾಯಿಗಳು ಕೊಟ್ಟಿರ್ತಾರೆ, ಎರಡನೇ ಸಹಾಯ ಹಸ್ತ ಯಾರು ಕೊಡ್ತಾರೆ? ಗುರುಗಳು ಕೊಟ್ಟಿರ್ತಾರೆ. ಮೂರನೇ ಸಹಾಯ ಹಸ್ತ ಸುವರ್ಣಕ್ಕ, ವಿಜಯಕ್ಕ ಥರ ನನ್ನಂಥವರು ಟೀಚರ್ಗಳು. ಆದರೆ ನೀವು ಯಾರ ಮಾತು ಕೇಳ್ದೇ ನೀವೇ ಹೋಗ್ತಾ ಇದ್ದರೆ ಅದು ನಿಮ್ಮ ತಪ್ಪಾಗುತ್ತಲ್ವ? ಹಾಗಾಗಿ ಯಾರು ನಮಗೆ ಸಹಾಯ ಮಾಡ್ತಾರೋ ಅವರ ಉಪಕಾರವನ್ನು ನಾವು ಸ್ಮರಿಸ್ಕೊಳ್ಬೇಕು. ಹಾಗಾಗಿ ಈ ಆದಮೇಲೆ ಮುಂದಿನ ಅಕ್ಷರ ಉ. ಊನಿಂದ ಉಪಕಾರ, ಊನಿಂದ ಉಪಯೋಗ, ಊನಿಂದ ಉಪ್ಪು. ಉಪ್ಪು ಅಂದರೆ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ. ಹಾಗಾಗಿ ಉಪ್ಪನ್ನು ಕಡಿಮೆ ತಗೊಳ್ಬೇಕು, ಉಪಕಾರ ಮರಿಬಾರ್ದು. ನಮ್ಮ ಉಸಿರಾಟದ ಮೇಲೆ ನಮಗೆ ಕಂಟ್ರೋಲ್ ಇರಬೇಕು, ಪ್ರಾಣಾಯಾಮ ಮಾಡಬೇಕು, ಅದರಿಂದ ಒಳ್ಳೆಯದಾಗತ್ತೆ. ಇನ್ನು ಊನಿಂದ ಊಟ ಬಲ್ಲವನಿಗೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂತೀವಿ. ಹಾಗಾಗಿ ಈ ಊಟ ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಯಾವಾಗಲೂ ನಮ್ಮ ಹೊಟ್ಟೆ ಅಂದರೆ ಮಿಕ್ಸರ್ ಥರ. ಮಿಕ್ಸರ್ ಅಂದರೆ ಗೊತ್ತಲ್ಲ, ಯಾವಾಗಲಾದ್ರೂ ಪೂರ್ತಿ ತುಂಬಿಟ್ಟು ಗರ್ರಂತ ತಿರುಗಿಸ್ತೀರಾ? ಇಲ್ಲ. ಪೂರ್ತಿ ತುಂಬಿ ತಿರುಗಿಸಿದರೆ ಏನಾಗುತ್ತೆ? ಎಲ್ಲ ಹೊರಗಡೆ ಬೀಳುತ್ತೆ. ಆದರೆ ನೀವು ಹೊಟ್ಟೆ ತುಂಬ ಕಂಠ ಪೂರ್ತಿ ತಿನ್ಕೊಂಡ್ಬಿಟ್ರೆ, ಇವತ್ತು ಬೆಳಗ್ಗೆ ಸುವರ್ಣಕ್ಕ ಭಾಳ ಚೆನ್ನಾಗಿ ಇಡ್ಲಿ ವಡ ಸಾಂಬಾರೆಲ್ಲ ಮಾಡಿದರು, ನಾನು ಓ ಚೆನ್ನಾಗಿ ಮಾಡಿದಾರಂತ ಇಷ್ಟರವರೆಗೂ ತಿಂದ್ಬಿಟ್ಟಿದ್ರೆ ಏನಾಗೋದೀಗ? ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ, ಉಸಿರು ಮೇಲ್ ಮೇಲಾಗಿರೋದು ಅಲ್ವಾ? ಹಾಗಾಗಿ ಹೊಟ್ಟೆನ ಬರೀ ಅರ್ಧ ತುಂಬಿಸ್ಕೋಬೇಕು, ಇನ್ನರ್ಧ ಮಜ್ಜಿಗೆ ನೀರು ಕುಡಿಬೇಕು, ಇನ್ನು ಕಾಲು ಭಾಗ ಬಿಟ್ಟು ಬಿಡಬೇಕು. ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಕಡಿಮೆ ತಿಂದು ಕೆಲಸ ಜಾಸ್ತಿ ಮಾಡಿದರೆ ನಾವು ಚುರುಕಾಗಿರ್ತೀವಿ, ಬುದ್ಧಿ ಚುರುಕಾಗಿರುತ್ತೆ, ಶರೀರ ಚುರುಕಾಗಿರುತ್ತೆ, ನಮ್ಮ ಕೆಲಸ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ಸಾತ್ವಿಕ ಆಹಾರ, ಸಸ್ಯಾಹಾರ ಸಮಯಕ್ಕೆ ಸರಿಯಾಗಿ ತಗೊಳ್ಬೇಕು.
ತರಕಾರಿಗಳನ್ನು ತಿನ್ನಬೇಕು. ಆ ತರಕಾರಿ ಬೇಡ, ಈ ತರಕಾರಿ ಬೇಡ, ಅದು ಬೇಡ, ಇದು ಬೇಡ ಅಂತ ಬಿಡಬಾರ್ದು. ಎಲ್ಲ ತರಕಾರಿಗಳನ್ನು ತಿನ್ನಬೇಕು, ಹಣ್ಣುಗಳನ್ನು ತಿನ್ನಬೇಕು. ಇನ್ನು ಹೂ ಆದಮೇಲೆ ಮುಂದೆ ರು. ರು ಅಂದರೆ ಏನು? ಋಷಿ ಮತ್ತು ಋಣ. ಋಷಿಗಳ ಹಾಗೆ ಇರಬೇಕು. ಋಣ, ತವ್ರ ಮನೆ ಋಣ, ಗಂಡನ ಮನೆ ಋಣ, ಸಮಾಜದ ಋಣ, ಮತ್ತು ನೀವು ಓದಿದ ವಿದ್ಯಾಸಂಸ್ಥೆಯ ಋಣ, ಇವೆಲ್ಲವನ್ನು ತೀರಿಸ್ಬೇಕು. ಇದಕ್ಕೆ ಉದಾಹರಣೆ ಹೇಳ್ತೀನಿ. ಸಿದ್ಧಗಂಗಾ ಸ್ವಾಮಿಗಳು ಉಚಿತವಾಗಿ ಮಹಿಳೆಯರಿಗಾಗಿಯೇ ಕಾಲೇಜ್ ಮಾಡಿದ್ದಾರೆ ತುಮಕೂರಿನಲ್ಲಿ. ಮೂರುವರೆ ಸಾವಿರ ಮಹಿಳೆಯರು ಅಲ್ಲಿ ಓದ್ತಾ ಇದ್ದಾರೆ. ನೀವಿಲ್ಲಿ ಐವತ್ತು ಜನ ಇದ್ದೀರಾ? ಎಂಬತ್ತು ಜನ ಇದ್ದಾರೆ, ನೂರು ಜನ. ಆದರೆ ಅಲ್ಲಿ ಮೂರುವರೆ ಸಾವಿರ ಜನ ಇದ್ದಾರೆ. ಅಲ್ಲಿ ಓದಿ ಪಾಸಾಗಿ ಬೇರೆ ಕಡೆ ಕೆಲಸಕ್ಕೆ ಹೋದವ್ರು ಏನು ಮಾಡಿದ್ದಾರೆ ಗೊತ್ತಾ? ತಮ್ಮ ಸಂಸ್ಥೆಯಲ್ಲಿ ಯಾರು ಬಡ ಮಕ್ಕಳು ಬೇರೆ ಊರಿಂದ ಬರ್ತಾರಲ್ಲ, ಹೊಟ್ಟೆಗಿಲ್ಲದೆ ಬಂದಿರ್ತಾರೆ, ಬೆಳಗ್ಗೆ ತಿಂಡಿ ತಿಂದೇ ಬಂದಿರ್ತಾರೆ, ಅವ್ರಿಗೆ ಉಚಿತವಾದಂಥ ಕ್ಯಾಂಟೀನ್ ಶುರು ಮಾಡಿದ್ದಾರೆ. ಅಲ್ಲಿ ಸ್ಯಾನಿಟ್ರಿ ಪ್ಯಾಡನ್ನು ಬರ್ನ್ ಮಾಡೋಕ್ಕೆ ಇನ್ಸುಲೇಟರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಅಂದರೆ ತಾವು ಕೆರೆ ನೀರನ್ನು ಕೆರೆ ಚೆಲ್ಲಿದಾಗೆ ಈಗ ನೀವು ಪಾಸಾಗಿ ಹೋದ್ಮೇಲೆ ಒಳ್ಳೆಯ ಕೆಲಸದಲ್ಲಿದ್ದಾಗ ಸಂಪಾದನೆ ಮಾಡಬೇಕಾದ್ರೆ ಮತ್ತೆ ಈ ಸಂಸ್ಥೆಗೆ ನೀವು ಕೊಡುವಂಥ ಕೈ ಆಗಬೇಕು. ಆವಾಗ ಇನ್ನೂ ಹೆಚ್ಚು ಮಕ್ಕಳಿಗೆ ಇದು ಸಹಾಯ ಆಗುತ್ತೆ. ಹಾಗೆ ಮಾಡ್ತಿರ್ತಾನೆ, ಖಂಡಿತ ಮಾಡ್ತಿರ್ತಾನೆ. ಹಾಗೆ ಮಾಡಬೇಕು ಅಂದರೆ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು, ಒಳ್ಳೆಯ ವ್ಯಕ್ತಿಗಳಾಗಬೇಕು, ಮತ್ತು ಕೊಡುವ ಕೈಗಳಾಗಬೇಕು. ಯಾರ್ಯಾರು ಮಾಡ್ತೀವಿ ಅನ್ನೋರು ಜೋರಾಗಿ ಕೈ ಎತ್ತಿ ಜೋರಾಗಿ ಚಪ್ಪಾಳೆ. ಇನ್ನು ರೂಮ್ ಆದಮೇಲೆ ಎ, ಏನಿಂದ ಎಲೆ, ಎಲೆಯಿಂದ ನಮ್ಗೇನು ಬರುತ್ತೆ? ಆಕ್ಸಿಜನ್ ಬರುತ್ತೆ. ಇದು ಕರೆಕ್ಟು ಅಲ್ವಾ? ನಾನು ಇದೇ ಥರ ಪ್ರಶ್ನೆ ಕೇಳಿದಾಗ ಮರಕ್ಕೂ ಮತ್ತು ಮನುಷ್ಯರಿಗೂ ವ್ಯತ್ಯಾಸ ಏನು ಅಂತ ಕೇಳಿದಾಗ ನಿಮ್ಮ ಹಾಗೆ ಮರದಿಂದ ಮರದಿಂದ ನಮಗೆ ಆಕ್ಸಿಜನ್ ಬರುತ್ತೆ ಅಂತ ಉತ್ತರ ಕೊಟ್ಟರು. ಆದರೆ ಹಳ್ಳಿ ಮಕ್ಕಳು ನನ್ನ ಪಕ್ಕಕ್ಕೆ ಕೂತ್ಕೊಂಡಿದ್ರು. ಒಂದು ಮಗು ಹೇಳ್ತು, ಅಕ್ಕ ಅಕ್ಕ ಅಂತು. ಏನು ಅಂತ ಕೇಳಿದೆ. ಅಕ್ಕ ನಾವು ಮಾತಾಡ್ತೀವಿ, ಮರ ಮಾತಾಡೋದಿಲ್ಲ, ಮೌನವಾಗಿರುತ್ತೆ ಅಂತ. ನಿಜ ತಾನೆ? ನಾವು ಮಾತಾಡ್ತೀವಿ, ಕೆಟ್ಟ ಮಾತಾಡ್ತೀವಿ, ಜಗಳಾಡ್ತೀವಿ, ಇನ್ನೊಬ್ರಿಗೆ ಮನಸ್ಸಿಗೆ ನೋವು ಮಾಡ್ತೀವಿ ಅಲ್ವಾ? ಆದರೆ ಮರಗಳು ಮೌನವಾಗಿ ನಿಂತಿರುತ್ತೆ, ನಮಗೆ ತಂಪು ಕೊಡುತ್ತೆ. ಸೊ ಮರವಾಸಿನ ಮನುಷ್ಯರ ವಾಸಿನ ಅಲ್ವಾ? ನಾನು ಬೇಷ್ ಕಣೋ ಅಂತಂದೆ. ಆವಾಗ ಇನ್ನೊಂದು ಮಗು ಅಕ್ಕ ಅಕ್ಕ ಅಂತು. ಏನು ಅಂತಂದೆ. ಅಕ್ಕ ನಾವು ನಡಿತೀವಿ, ಓಡ್ತೀವಿ, ಎಡು ಬೀಳ್ತೀವಿ, ಆದರೆ ಮರಗಳು ನಿಂತಲ್ಲೇ ನಿಂತ್ಕೊಂಡು ನೆರಳು ಕೊಡುತ್ತೆ ಅಕ್ಕ ಅಂತ. ನಿಜ ತಾನೆ?
ಅಲ್ವಾ? ನಿಂತಲ್ಲೇ ನಿಂತಿವೆ, ಆದರೆ ಎಲ್ಲರಿಗೂ ತಂಪು ಕೊಡುತ್ತೆ, ನೆರಳು ಕೊಡುತ್ತೆ, ಅದ್ರ ಮೇಲೆ ಗೂಡು ಕಟ್ಟಕ್ಕೆ ಜಾಗನೂ ಕೊಡುತ್ತೆ, ಪಕ್ಷಿಗಳಿಗೆ ಮರಿ ಹಾಕಕ್ಕೂ ಕೊಡುತ್ತೆ, ಎಲ್ಲ ಮಾಡುತ್ತೆ. ಆದರೆ ನಾವೇನು ಮಾಡ್ತೀವಿ? ಇನ್ನೊಬ್ರು ಕಾಲು ಕೊಟ್ಟು ಅವರನ್ನು ಬೀಳಿಸ್ತೀವಿ, ನಾವು ಬೀಳ್ತೀವಿ, ಅವ್ರನ್ನೂ ಬೀಳಿಸ್ತೀವಿ. ನೀವು ನೋಡಿದಿರಲ್ಲ, ನನಗೆ ಸೀಟ್ ಸಿಕ್ಕಲಿಲ್ಲ ಅವನಿಗೂ ಬೇಡ, ನನಗೆ ಕೊಡಲಿಲ್ಲ ಅವನಿಗೂ ಬೇಡ. ಆವಾಗ ಏನಾಗುತ್ತೆ? ಅವನು ಬಿದ್ದ, ನೀವು ಬಿದ್ದಿರಿ, ಇಬ್ಬರು ಬೀಳ್ತೀರಿ. ಈ ಬುದ್ಧಿ ತಿಳ್ಕೊಬೇಕು. ಆಕಳಿಸುವಾಗ ಬಾಯಿ ಮುಚ್ಕೊಂಡು ಆಕಳಿಸ್ಬೇಕು, ಗೊತ್ತಾಯ್ತಾ? ಆಮೇಲೆ ಯಾವತ್ತೂ ಕೂಡ ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚುಪಟ್ಕೊಂಡು ಅವ್ರಿಗೆ ಸಿಕ್ತು ನನಗೆ ಸಿಗಲಿಲ್ಲ ಅಂತ ಕೆಟ್ಟ ಬುದ್ಧಿ ಮಾಡಿದರೆ ಅವರು ಮುಳುಗ್ತಾರೆ, ನೀವು ಮುಳುಗ್ತೀರಿ, ಇನ್ನೊಬ್ರು ಯಾರೋ ಗೆಲ್ತಾರೆ. ಇದು ಆಗಬಾರ್ದು. ನಮ್ಮಲ್ಲಿ ಏನಿಂದ ಎಲ್ಲರೂ ಒಂದೇ ಅನ್ನೋ ಭಾವನೆಯನ್ನು ಇಟ್ಕೊಳ್ಬೇಕು. ಇನ್ನು ಮೂರನೇದು ಅಕ್ಕ ಅಕ್ಕ ಅಂತೂ ಏನು ಅಂತಂದೆ, ಅಕ್ಕ ನಾವು ಮರಕ್ಕೆ ಕಲ್ಲು ಎಸಿತೀವಕ್ಕ, ಮರ ನಮ್ಗೆ ಹಣ್ಣು ಕೊಡುತ್ತೆ ಅಂತ. ನಿಜ ತಾನೆ? ಕಲ್ಲು ಎಸಿತೀರಿ, ನಿಮಗೆ ಮಾವಿನಕಾಯಿ ಬರುತ್ತೆ. ಆದರೆ ಮರ ಎಂದಾದರೂ ನಿಮಗೆ ಕಲ್ಲು ಎಸ್ತಿದ್ದೇನಾ? ಇಲ್ಲ. ನಾವು ಕೂಡ ಯಾರೇ ನಮ್ಗೆ ಏನೇ ಮಾಡಿದ್ರು ಕೂಡ ನಾವು ಒಳ್ಳೆಯದನ್ನೇ ಮಾಡಬೇಕೇ ಹೊರತಾಗಿ ಕೆಟ್ಟದ್ದನ್ನು ಮಾಡಬಾರ್ದು. ಇನ್ನು ಏನಿಂದ ಏನು? ಏಣಿ. ಮೆಟ್ಲು ಹತ್ತಕ್ಕೆ ಏಣಿ ಬೇಕು ಮೇಲೆ ಹೋಗೋಕ್ಕೆ. ಮೇಲೆ ಹೋದ್ಮೇಲೆ ಅದನ್ನು ಒದಿಬಾರ್ದು. ನೀವು ಯಾರ ಸಹಾಯ ತಗೊಂಡು ಮೇಲೆ ಹತ್ತಿರ್ತಲ್ಲ ಅವರನ್ನು ನೆನೆಸ್ಕೊಳ್ಬೇಕು, ಯಾವಾಗಲೂ ನೆನೆಸ್ಕೊಳ್ಬೇಕು. ಇನ್ನು ಏನಿಂದ ಏಡಿ. ಏಡಿ ಅಂತ ಕೆ ನೋಡಿದಿರ್ತಾನೆ, ಕೇಳಿದ್ದೀರಾ? ಅದು ಅಡ್ಡಡ್ಡ ನಡೀತಾ ಇರುತ್ತೆ. ಒಂದು ಏಡಿ ಇದ್ದಿದ್ದು ಅದು ತನ್ನ ಮರಿಗೆ ಹೇಳ್ತು, ಪುಟ್ಟ ಎಲ್ಲರೂ ಮುಂದೆ ಮುಂದೆ ನಡೀತಾ ಇದ್ದಾರೆ, ನೀನು ಯಾಕೋ ಅಡ್ಡಡ್ಡ ನಡೀತಾ ಇದೆಯಾ, ಮುಂದೆ ಮುಂದೆ ನಡಿ ಅಂತ. ಆವಾಗ ಆ ಮರಿ ಹೇಳ್ತು, ಅಮ್ಮ ನನಗೂ ಇಷ್ಟ ಮುಂದೆ ಹೋಗೋಕ್ಕೆ, ನೀನು ತೋರಿಸ್ಕೊಡಮ್ಮ ಅಂತ. ಆದರೆ ಏಡಿ ಸ್ವಭಾವ ಏನು? ಕಾಲು ಅಡ್ಡಡ್ಡ. ಸೊ ಅಮ್ಮನೂ ಅಡ್ಡಡ್ಡ ನಡೀತು. ಈಗ ಹೆಣ್ಮಕ್ಳಾಗಿ ನೀವು ಕುಟುಂಬದ ಕಣ್ಣಾಗಬೇಕು, ನೀವು ಸಮಾಜದ ಕಣ್ಣಾಗಬೇಕು. ನೀವೇ ತಪ್ಪು ದಾರಿಗೆ ಹೋಗ್ಬಿಟ್ರೆ ಯಾರಾದರೂ ಉಳ್ಸೋಕ್ಕಾಗುತ್ತ ಸಮಾಜವನ್ನು? ಇಲ್ಲ. ಹಾಗಾಗಿ ನಾವು ಯಾವತ್ತೂ ಕೂಡ ಏಡಿಗಳ ಥರ ಅಡ್ಡ ದಾರಿಗೆ ಹೋಗಲೇಬಾರ್ದು. ಏಕೆ ಅಂತ ಪ್ರಶ್ನೆ ಕೇಳಿಕೊಂಡು ಉತ್ತರ ತಗೊಂಡು ನಾವು ಉತ್ತಮರಾಗಬೇಕು. ಇನ್ನು ಎ ಆದಮೇಲೆ ಏನು? ಐ. ಐನಿಂದ ಏನು? ಐದು ಸೇರಿಕೊಂಡ್ರೆ ಬೆರಳು ಮುಷ್ಟಿ, ಅದರಲ್ಲಿದೆ ಸಮಷ್ಟಿ. ನಾವು ಐಕ್ಯತೆ ಅಂತಂದರೆ ನಮ್ಮಲ್ಲಿ ಒಗ್ಗಟ್ಟು ಬಂತು ಅಂದರೆ ನಾವು ಏನನ್ನಾದರೂ ಸಾಧಿಸ್ಬೋದು. ಏಕ್ ಭಾರತ್ ಶ್ರೇಷ್ಠ ಭಾರತ್ ಹೇಳಿ, ಏಕ್ ಭಾರತ್ ಆ ಏಕ ಭಾರತ್ ಶ್ರೇಷ್ಠ ಭಾರತ ಆಗ್ಬೇಕಾದ್ರೆ ನಮ್ಮಲ್ಲಿ ಏಕತೆ ಬರಬೇಕು. ಆ ಜಾತಿ ಈ ಜಾತಿ ಅವರು ಇವರು ಎಲ್ಲ ಬಿಟ್ಬಿಟ್ಟು ನಾವು ಭಾರತೀಯರು ಅಂತ ನಾವು ಒಂದಾದರೆ ನಮಗೆ ಒಳ್ಳೆಯದಾಗುತ್ತೆ. ಇನ್ನು ಐ ಆದಮೇಲೆ ಓ, ಓ ಆದರೆ ಓನಿಂದ ಒಂದು, ಓದೋದ್ರಲ್ಲಿ ಒಂದಿರಬೇಕು, ಎಲ್ಲದರಲ್ಲೂ ಒಂದೇ ನಂಬರ್ ಬರಬೇಕು. ಆ ಒಂದೇ ನಂಬರ್ ಬರಬೇಕಂದ್ರೆ ಶಿಕ್ಷಕರು ಹೇಳಿದ್ದನ್ನು ಕೇಳಬೇಕು. ಇನ್ನು ಓ ಆದಮೇಲೆ ಓ, ಓನಿಂದ ಓದೋದು, ಓನಿಂದ ಓಟ ಅಲ್ವಾ? ಓದೋದ್ರಲ್ಲೂ ಮುಂದೆ ಇರಬೇಕು, ಓಟದಲ್ಲೂ ಮುಂದೆ ಇರಬೇಕು. ನಾನು ಎರಡರಲ್ಲೂ ಮುಂದೆ ಇದ್ದೆ. ಹಾಗಾಗಿ ಸ್ಪೋರ್ಟ್ಸ್ಮನ್ನು ಆದೆ, ಡಾಕ್ಟರು ಆದೆ, ಪ್ರೊಫೆಸರು ಆದೆ. ಇವತ್ತಿಗೆ ಎಲ್ಲದರಲ್ಲೂ ಒಂದು. ವಿಶ್ವದಲ್ಲಿ ಏಳು ದಾಖಲೆ ಮಾಡೋಕ್ಕಾಯ್ತು. ಹಾಗಾಗಿ ಒಂದನೇ ನಂಬರನ್ನು ಯಾವತ್ತೂ ಬಿಡಬಾರ್ದು, ಓದೋದ್ರಲ್ಲೂ ಮುಂದೆ ಇರಬೇಕು. ಇನ್ನು ಓ ಆದಮೇಲೆ ಔ, ಔನಿಂದ ಔಷಧಿ ಇರಬಾರ್ದು ಅಂತಂದರೆ ಏನು ಮಾಡಬೇಕು? ಯೋಗ ಧ್ಯಾನ ಮಾಡಬೇಕು. ನಿಮ್ಮಲ್ಲಿ ಎಷ್ಟು ಜನ ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಮಾಡ್ತೀರಿ? ಕೈ ಎತ್ತಿ ನೋಡೋಣ. ಒಬ್ಬರೂ ಇಲ್ಲ. ಹಾಗಾಗಿ ಸುವರ್ಣಕ್ಕ, ಆ?
ಅರ್ಧ ಗಂಟೆ ಮಾಡಿಸ್ತಿದ್ದೇವ್ರಿ, ಅರ್ಧ ತಾಸು ಮಾಡಿಸ್ತಿದ್ದೀವಿ. ಎಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ.
ಇಲ್ಲ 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 ಇಲ್ಲ, ದಯವಿಟ್ಟು ಇವ್ರಿಗೆಲ್ಲರಿಗೂ ಕೂಡ ತಪ್ಪದೆ ಸೂರ್ಯ ನಮಸ್ಕಾರ ಮಾಡಿಸು.
ದಿನ ಇಪ್ಪತ್ತೈದು.
ಸು ತಪ್ಪದೆ ಮಾಡಬೇಕು. ನೂರ ಎಂಟು ಮಾಡಿಬಿಟ್ರೆ ನೂರ ಎಂಟು ಆ್ಯಂಬುಲೆನ್ಸಿಗೆ ಫೋನ್ ಮಾಡೋದೇ ಬೇಕಾಗಲ್ಲ, ಅಷ್ಟು ಗಟ್ಟಿಯಾಗಿ ಹೋಗ್ಬಿಡ್ತೀರಿ. ನಾನು ತಪ್ಪದೆ ಸೂರ್ಯ ನಮಸ್ಕಾರ ಮಾಡ್ತೀನಿ. ಹಾಗಾಗಿ ಸೂರ್ಯ ನಮಸ್ಕಾರವನ್ನು ನಾಳೆಯಿಂದ ಮಾಡಿಸೋದು ನಿಮ್ಮ ಕರ್ತವ್ಯ, ನೀವು ಮಾಡಬೇಕು. ಟೈಮ್ ಇಲ್ಲ ಅಲ್ಲ, ಅರ್ಧ ಗಂಟೆ ಟೈಮ್ ಕೊಡದೇ ಇದ್ದರೆ ಅವರ ಮನಸ್ಸು ಶರೀರ ಎರಡೂ ಗಟ್ಟಿಯಾಗಿರೋದಿಲ್ಲ. ಆವಾಗ ನೀವೇನು ಓದಿಸಿದ್ರೂ ಪ್ರಯೋಜನ ಆಗಲ್ಲ. ಈಗ ನಾನು ನಾಲ್ಕು ಜನ ಹುಡುಗಿಯರನ್ನ ಆಕಳಿಸೋದನ್ನು ನೋಡಿದೆ, ಆಯಿತಾ? ಅವರು ಸೂರ್ಯ ನಮಸ್ಕಾರ ಮಾಡಿದ್ದೆ ಆದರೆ ಆಕಳಿಕೆ ಬರೋದೇ ಇಲ್ಲ, ಮೈಯಲ್ಲಿ ಅಷ್ಟು ಚೈತನ್ಯ ಶಕ್ತಿ ಇರುತ್ತೆ. ಹಾಗಾಗಿ ದಯವಿಟ್ಟು ನೀವು ಸೂರ್ಯ ನಮಸ್ಕಾರ ಮಾಡಿದರೆ ಅವ್ರಿಗೆ ಓದೋದು, ಕಲಿಕೆ, ಆಟ ಎರಡರಲ್ಲೂ ಮುಂದೆ ಆಗ್ತಾರೆ. ಸೊ ಹಾಗಾಗಿ ಅವನಿಂದ ಆದಮೇಲೆ ಮುಂದೆ ಅಮ್, ಅಮ್ನಿಂದ ಅಂದವಾದಂಥ ಬದುಕನ್ನು ನಡೆಸಬೇಕು ಅಂತಂದರೆ ಏನು ಮಾಡಬೇಕು? ಅಹಾನಿಂದ ಅಂತಃಕರಣದ ಜೀವನ ಇರಬೇಕು. ಅಂತಃಕರಣದ ಜೀವನ ಅಂದರೆ ಏನು? ಇನ್ನೊಬ್ಬರಿಗೆ ದುಃಖ ಆದರೆ ಅವ್ರಿಗೆ ಕಣ್ಣೀರು ಒರೆಸ್ಬೇಕು, ಅವ್ರು ಅಳ್ತಾ ಇದ್ದರೆ ಅವ್ರಿಗೆ ಸಹಾಯ ಮಾಡಬೇಕು, ಸಾಂತ್ವನ ಹೇಳಬೇಕು. ಇನ್ನೊಬ್ಬರು ಬಿದ್ದರೆ ಎಬ್ಬಿಸ್ಬೇಕು, ಇನ್ನೊಬ್ಬರಿಗೆ ಕಷ್ಟ ಆದರೆ ಅವ್ರಿಗೆ ಕಷ್ಟಕ್ಕೆ ಆಗಬೇಕು. ಅದಕ್ಕೆ ಅಂತಃಕರಣ ಅಂತಾರೆ. ಒಬ್ಬ ಫ್ರೆಂಚ್ ಲೇಖಕ ಕಲ್ಕತ್ತಾದಲ್ಲಿ ಹೊರಟಿದ್ದ, ದಾರಿಯಲ್ಲಿ ನೋಡ್ದ, ಒಂದು ಮಗು ಅವನೇ ನೋಡ್ತಾ ಇತ್ತು. ಆವಾಗ ಅವನು ಪಾಪ ಮಗು ಹಸ್ತಿದೆ ಏನೋ ಅಂತ ತನ್ನ ಜೋಬನ್ನು ತಡ್ಕಾಡ್ದ. ಅವನು ತಡ್ಕಾಡಿ ನೋಡಿದಾಗ ಗೊತ್ತಾಯಿತು, ಒಂದು ಬಿಸ್ಕೆಟ್ ಇತ್ತು, ಕ್ರೀಮ್ ಬಿಸ್ಕೆಟು, ಅದನ್ನು ಕೊಟ್ಟ. ಆ ಕ್ರೀಮ್ ಬಿಸ್ಕೆಟ್ ಕೊಟ್ಟಾಗ ಏನಾಯಿತು ಅಂತಂದರೆ, ಆ ಮಗು ಭಾಳ ಸಂತೋಷದಿಂದ ತಿಂತಾ ಇರುತ್ತೆ ಅಂತ ತಿರುಗಿ ನೋಡ್ದ, ಎಷ್ಟು ಖುಷಿಯಾಗಿ ತಿಂತಾ ಇದೆ ಅಂತ. ಆ ಮಗು ಏನು ಮಾಡಿತ್ತು, ಆ ಬಿಸ್ಕೆಟನ್ನು ಎರಡು ಭಾಗ ಮಾಡಿ ಒಂದನ್ನು ಪಕ್ಕದಲ್ಲಿರೋ ನಾಯಿ ಕೊಟ್ಟು ಇನ್ನೊಂದನ್ನು ತಾನು ತಿಂತಾ ಇತ್ತು. ಆವಾಗ ಅವನು ಹೇಳ್ದ, ಭಾರತದ ಜನರು ಹಂಚಿಕೊಂಡು ತಿನ್ನೋದನ್ನು ನೋಡಿದರೆ ನಾನು ಪಾಠ ಕಲಿತೆ ಅಂತ ಅಂತ ಹೇಳ್ತಾರೆ. ಇದಕ್ಕೆ ಇದಕ್ಕೆ ಬಸವಣ್ಣ ಏನು ಹೇಳ್ತಾರೆ, ಕಾಗೆ ಒಂದಗಳ ಕಂಡರೆ ಕರೆಯದೆ ಕೋಳಿ ಒಂದು ಕುಟುಕ ಹಾಗೆ ಕಾಗಿ ಕೋಳಿಗಳಿಗಿಂತ ಕರೆಕಷ್ಟರಾಗಬಾರ್ದು ಅಂದರೆ ನಾವೇನು ಮಾಡಬೇಕು? ಹಂಚಿಕೊಂಡು ತಿನ್ನಬೇಕು. ಅದಕ್ಕೇನಂತಾರೆ? ದಾಸೋಹ. ದಾಸೋಹ ಅಂದರೆ ಏನು? ದಾಸನಾಗಿ ದೈವಿ ಸ್ವರೂಪ ಆದಂಥ ಸಮಾಜಕ್ಕೆ ಕೊಡುವಂಥ ಕೈಯಾದವ್ರಿಗೆ ದಾಸೋಹಿ ಅಂತಂತಾರೆ. ಬರೀ ಪಟ್ಟದ ದೇವರು ಅಷ್ಟೇ ಅಲ್ಲ, ಈಗಿನ ಭಾಲ್ಕಿಯಪ್ಪ ಅವರಷ್ಟೇ ಅಲ್ಲ, ಸಿದ್ಧಗಂಗಾ ಸ್ವಾಮಿಗಳಷ್ಟೇ ಅಲ್ಲ, ನಾವೆಲ್ಲರೂ ಕೂಡ ಕೊಡುವಂಥ ಕೈಗಳಾಗಬೇಕು. ಅವರು ಸಾವಿರಾರು ಮಕ್ಕಳಿಗೆ, ನೂರಾರು ಮಕ್ಕಳಿಗೆ ಮಾಡಿದರೆ ನಾವು ಒಂದು ಮಕ್ಕಳಿಗಾದರೂ ಮಾಡಬೇಕು. ಇದಕ್ಕೆ ಸರ್ವಜ್ಞ ಹೇಳ್ತಾನೆ, ಆ ದೇವ ಈ ದೇವ ಮಹಾದೇವ ನೆನಬೇಡ, ಆ ದೇವ ಈ ದೇವ ಮಹಾದೇವ ನೆನಬೇಡ, ಭುವನದ ಸಕಲ ಜೀವಾತ್ಮರಿಗೆ ಆದವನೇ ಮಹಾದೇವ ಸರ್ವಜ್ಞ ಅಂತ. ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿ ಅವ್ರಿಗೆ ಸಹಾಯ ಮಾಡಿ ಎಲ್ಲರೂ ನಾವು ಮುಂದೆ ಹೋಗ್ಬಿಟ್ರೆ ನಾವು ಉತ್ತಮರಾಗ್ತೀವಿ. ಅದು ಬದುಕುವ ರೀತಿ. ಕೊನೆಯದಾಗಿ, ಯಾರು ಮೊಬೈಲ್ನಲ್ಲಿ ಮುಳುಗಿರ್ತಾರೋ, ತಲೆಯನ್ನು ಮೊಬೈಲ್ನಲ್ಲಿ ತಗ್ಗಿಸ್ತಿರ್ತಾರೋ ಅವ್ರ ತಲೆ ಎತ್ತಕ್ಕೆ ಆಗೋದಿಲ್ಲ. ಗಾಂಧೀಜಿ ಮೂರು ಮಂಗಗಳನ್ನು ತೋರಿಸಿದ್ರಂತೆ. ಯಾವ್ಯಾವುದು? ಕೆಟ್ಟದ್ದು ಕೇಳೋದಿಲ್ಲ, ಕೆಟ್ಟದ್ದು ನೋಡೋದಿಲ್ಲ, ಕೆಟ್ಟದ್ದು ಮಾತಾಡೋದಿಲ್ಲ. ಆದರೆ ಯಾವುದು ನಾಲ್ಕನೇ ಮಂಗ ಈಗ ಮೊಬೈಲ್ನಲ್ಲಿ ತಲೆ ತಗ್ಸಿರುತ್ತೋ ಅದು ಕೇಳೋದು ಇಲ್ಲ, ನೋಡೋದು ಇಲ್ಲ, ಮಾತಾಡೋದು ಇಲ್ಲ, ಏನೂ ಮಾಡೋದಿಲ್ಲ. ಯಾಕಂತಂದರೆ ಓದೋದು ಕಲಿಕೆನೂ ಕಡಿಮೆ ಆಗುತ್ತೆ, ಮುಂದೆ ಅವರಿಗೆ ಕಲಿಸ್ಬೇಕಾದಂಥದ್ದು ಕೂಡ ಕಲಿಸೋಕ್ಕೆ ಆಗಲ್ಲ, ಸೃಜನಶೀಲತೆ ಕಡಿಮೆ ಆಗೋಗುತ್ತೆ. ಹಾಗಾಗಿ ನಾವು ಯಾವತ್ತೂ ಕೂಡ ಉತ್ತಮರಾಗಿ ಇರಬೇಕು ಅಂತ ಹೇಳ್ತಾ ಆ ಭಗವಂತ ನಿಮ್ಮೆಲ್ಲರಿಗೂ ಆರೋಗ್ಯ ಆಯುಷ್.